ಕುಂಭರಾಶಿಯ ಸ್ತ್ರೀಯರೆಲ್ಲರಿಗೂ ಸಹ ವಿಠಲ್ ಭಟ್ ಮಾಡುವಂತಹ ನಮಸ್ಕಾರ ಹಾಗೂ ಚಾನಲ್ಗೆ ಸ್ವಾಗತ. ಕುಂಭರಾಶಿಯವರಿಗೋಸ್ಕರ ಓನ್ಲಿ ಫಾರ್ ಲೇಡೀಸ್, ಕುಂಭರಾಶಿಯ ಲೇಡೀಸ್ ಅವರಿಗೋಸ್ಕರ ವಿಶೇಷವಾದಂತಹ ಮಾಸ ಭವಿಷ್ಯವನ್ನ ಈಗ ತಿಳಿಸ್ತಾ ಇದ್ದೇನೆ. ಸಾಮಾನ್ಯವಾಗಿ ಎಲ್ಲರಿಗೂ ಅಪ್ಲೈ ಆಗುವಂತಹ masa bhavishya ವಿಡಿಯೋಗಳನ್ನು ಆಲ್ರೆಡಿ ಅಪ್ಲೋಡ್ ಮಾಡಿದೆ, ನೋಡಿಲ್ಲ ಅಂತ ನೋಡ್ಕೋಬಹುದು. ಇದು ಸ್ತ್ರೀಯರಿಗೋಸ್ಕರ ಮಾತ್ರ, ಜುಲೈ ತಿಂಗಳಿಗೋಸ್ಕರ, ಕುಂಭರಾಶಿಯ ಸ್ತ್ರೀಯರಿಗೋಸ್ಕರ. ಮೊದಲನೇ ವಿಚಾರ ಕುಂಭರಾಶಿಯ ಸ್ತ್ರೀಯರಿಗೋಸ್ಕರ ಜುಲೈ ತಿಂಗಳಿಗೋಸ್ಕರ ಏನಪ್ಪಾ ಅಂತಂದ್ರೆ, ಶುಕ್ರ ಗ್ರಹ ಆರನೇ ಮನೆಗೆ ಹೋಗ್ತಾನೆ ಅಂತಂದ್ರೆ ಕರ್ಕಾಟಕ ರಾಶಿಗೆ 6ನೇ ತಾರೀಕು ಹೋಗ್ತಾನೆ. ಜುಲೈ 6ನೇ ತಾರೀಕು ಕರ್ಕಾಟಕ ರಾಶಿಗೆ ಶುಕ್ರ ಹೋಗ್ತಾನೆ ಅಂದ್ರೆ ನಿಮ್ಮ ಕುಂಭರಾಶಿಯವರಿಗೆ ಭಾಗ್ಯಾಧಿಪತಿ 9ನೇ ಮನೆ ಅಧಿಪತಿ 6ನೇ ಮನೆಗೆ ಬರ್ತಾನೆ, ಶುಭಗ್ರಹ ಅವನು. ಸೊ ಅದ್ರಲ್ಲಿ ಏನಾಗ್ಬಿಡುತ್ತೆ ಅಂತಂದ್ರೆ ನಿಮ್ಮ ತಂದೆಯವರಿಗೆ ಒಂದು ಸ್ವಲ್ಪ ಆರೋಗ್ಯ ಬಾಧೆ ಆಗುವ ಸಾಧ್ಯತೆ ಇರ್ತದೆ. ಅಥವಾ ನಿಮ್ಮ ತಂದೆಯವರು ಯಾವುದೋ, ಅಥವಾ ನಿಮ್ಮ ಪಿತ್ರಾರ್ಜಿತ ಆಸ್ತಿ ಅಂತ ಅನ್ಕೊಳ್ಳೋಣ, ಪಿತ್ರಾರ್ಜಿತ ಆಸ್ತಿ ಅಥವಾ ನಿಮ್ಮ ತಂದೆಯವರು ಏನೋ ನಿಮ್ಗೆ ದುಡ್ಡು ಕೊಡ್ತೀನಿ ಅಂತ ಹೇಳಿದ್ರು, ಅದು ಕೊಡ್ಲಿಕ್ಕೆ ಆಗದೆ ಇರಬಹುದು. ಅಥವಾ ನಿಮಗೆ ಎಲ್ಲಿಂದನೋ ದುಡ್ಡಿನ ವ್ಯವಸ್ಥೆ ಮಾಡಬೇಕು ಅಂತ ನಿಮ್ಮ ತಂದೆಯವರು ತುಂಬಾ ಸಾಲಗಳನ್ನು ಮಾಡಿಕೊಳ್ಳುವ ಸಾಧ್ಯತೆ ಇದೆ. ಅಥವಾ ನಿಮ್ಮ ತಂದೆಯವರಿಗೆ ಹೆಲ್ಪ್ ಮಾಡಲಿಕ್ಕೆ ನೀವೇ ಒಂದಿಷ್ಟು ಸಾಲಗಳು ಮಾಡಿಕೊಳ್ಳುವ ಸಾಧ್ಯತೆನೂ ಇದೆ. ಅದು ನೀವು ಮಾಡ್ಕೊಳ್ಳಿ, ಏನು ತೊಂದರೆ ಇಲ್ಲ. ನೀವು ಕೆಲ್ಸಕ್ಕೆ ಹೋಗೋ ಏನೋ ಮಾಡ್ತೀರ್ಸಿ, ಯಾಕೆಂದ್ರೆ ತಂದೆ ತಾಯಿಗೆ ಸಹಾಯ ಮಾಡ್ತಕ್ಕಂಥದ್ದು ಒಳ್ಳೇದೇ. ಆದ್ರಿಂದ ನಿಮ್ಮಿಂದ ನಿಮ್ಮ ತಂದೆ ತಾಯಿಗೆ ಹೋಗ್ಬೋದು, ಬಟ್ ನೀವು ಒಂದು ಸ್ವಲ್ಪ ಸಾಲ ಮಾಡಿ ತಗೊಂಡೋಗಿ ತಂದೆಯವರಿಗೆ ಕೊಡುವಂಥದ್ದು, ಅಥವಾ ನಿಮಗೇನೋ ಅರ್ಜೆಂಟ್ ಬಂತು ನಿಮ್ಮ ತಂದೆಯವರು ಸಾಲ ಮಾಡಿಬಿಟ್ಟು ಪಾಪ ನಿಮಗೆ ಕೊಡ್ತಕ್ಕಂಥದ್ದು, ಇದೆಲ್ಲದೂ ಕಂಡು ಬರ್ತಾ ಇದೆ 6ನೇ ತಾರೀಕಿನ ನಂತರ. ಇದೆಲ್ಲ ಅಂದ್ರೆ ತಂದೆಯವರ ಆರೋಗ್ಯದ ಮೇಲಾಗಲು, ಯಾಕೆಂದ್ರೆ ಷಷ್ಠದಲ್ಲಿ ಭಾಗ್ಯಾಧಿಪತಿ ಅಂದ್ರೆ ತಂದೆಯವರ ಆರೋಗ್ಯದಲ್ಲಿ ಒಂದು ಸ್ವಲ್ಪ ಏರುಪೇರು ಆಗ್ತಕ್ಕಂಥ ಸಾಧ್ಯತೆಗಳು ಕಂಡು ಬರ್ತಾ ಇದೆ. ಸೊ ಅದಕ್ಕೋಸ್ಕರ ನಿಮ್ಮ ತಂದೆಯವ್ರಿಗೆ ಏನಾದ್ರು ನೀವು ಮೆಡಿಕಲ್ ಇನ್ಶೂರೆನ್ಸ್ ಮಾಡಿಸಿದಿರಾ ನೋಡ್ಕೊಂಬಿಡಿ. ಹೆಲ್ತ್ ಇನ್ಶೂರೆನ್ಸ್ ಮಾಡಿಸಿರಾ ಅಂದ್ರೆ ದಯವಿಟ್ಟು ಹೆಲ್ತ್ ಇನ್ಶೂರೆನ್ಸ್ ಮಾಡಿಸ್ಬಿಡಿ ತಂದೆಯವ್ರಿಗೆ. ಯಾಕೆಂದ್ರೆ ಇನ್ ಫ್ಯೂಚರ್ ಕೂಡ ನಿಮ್ಗೂ ಅದು ಹೆವಿ ಆಗಲ್ಲ. ಹೆಲ್ತ್ ಇನ್ಶೂರೆನ್ಸ್ ಇಟ್ಕೊಳ್ತಕ್ಕಂಥದ್ದು ತುಂಬ ಉಪಯುಕ್ತ, ತುಂಬ ಒಳ್ಳೆಯದು, ಇಟ್ಕೊಳ್ಳೇಬೇಕು ಎಲ್ಲರೂ ಸಹ. ಒಳ್ಳೇದಾಗ್ಲಿ. ನೆಕ್ಸ್ಟ್ ಎರಡನೇ ಪ್ರಮುಖವಾದಂತಹ ವಿಚಾರ ಕುಂಭರಾಶಿಯ ಸ್ತ್ರೀಯರಿಗೆ ಈ ಒಂದು ಜುಲೈ ತಿಂಗಳಿಗೋಸ್ಕರ ಏನಪ್ಪಾ ಅಂತಂದ್ರೆ, ಕುಂಭರಾಶಿಯವರಿಗೆ ಕುಜಗ್ರಹ ಕರ್ಮಾಧಿಪತಿ ಹಾಗೂ ತೃತೀಯಾಧಿಪತಿ ಚತುರ್ಥಕ್ಕೆ ಹೋಗ್ತಾನೆ. ಇಲ್ಲಿ ನಾವು ಗಮನಿಸಬೇಕಾದ ವಿಚಾರ ಏನಪ್ಪಾ ಅಂತಂದ್ರೆ, ಕುಜಗ್ರಹನ ಸಂಚಾರದಿಂದಾಗಿ ನಿಮ್ಮ ಏನು ಈ ವಿದ್ಯೆ ಓದ್ತಾ ಇರ್ತಕ್ಕಂಥ ಹೆಣ್ಣುಮಕ್ಕಳು ಇರ್ತಾರಲ್ಲ, ಅವರು ಒಂದ್ ಸ್ವಲ್ಪ ತುಂಬಾ ಹಾರ್ಶ್, ತುಂಬಾ ಸಿಟ್ಟು ಮಾಡ್ತಕ್ಕಂಥದ್ದು, ವಿದ್ಯೆ ಮೇಲೆ ಕೂಡ ಗಮನ ಕೊಡದೇ ಇರ್ತಕ್ಕಂಥದ್ದು, ಆಮೇಲೆ ಡ್ಯುಯಲ್ ಮೈಂಡ್, ಇವಾಗ ಓದ್ತೀನಿ ಅಂತಾರೆ, ಅಪ್ಪ ಇದ್ಯಾವುದೋ ಎಲ್ಲ ಕಷ್ಟ ಪಡ್ತಾರೆ, ಆಮೇಲೆ ನಂಗೆ ಇದೇ ಬೇಡ ಅಂತ ಹೇಳ್ಬಿಟ್ಟು ಬೇರೆ ಏನೋ ಓದ್ತೀನಿ ಅಂತ ಹೋಗ್ತಕ್ಕಂಥದ್ದು, ಇದೆಲ್ಲ ಮಾಡುವ ಸಾಧ್ಯತೆಗಳು ವಿದ್ಯೆ ಓದ್ತಾ ಇರ್ತಕ್ಕಂಥ ಹೆಣ್ಣುಮಕ್ಕಳು. ನೆಕ್ಸ್ಟ್ ಏನಾಗುತ್ತೆ ಅಂತಂದ್ರೆ, ತಾಯಿ ಜೊತೆಗೆ ಜಗಳ, ಈಗ ವಿವಾಹಿತ ಸ್ತ್ರೀ ಆಗಿರಬಹುದು ಅಥವಾ ಬೇರೆ ಇರ್ಬೋದು, ಈ ಚತುರ್ಥಕ್ಕೆ ಕುಜ ಹೋಗ್ಬಿಟ್ಟ ಅಂದ್ರೆ ತಾಯಿ ಜೊತೆಗೆ ಜಗಳ ಮಾಡ್ತಕ್ಕಂಥದ್ದು, ತುಂಬ ತಾಯಿ ಮನಸ್ಸಿಗೆ ಬೇಜಾರಾಗೋ ಥರ ಮಾತಾಡ್ತಕ್ಕಂಥದ್ದು, ಇದೆಲ್ಲ ಮಾಡುವ ಸಾಧ್ಯತೆ ಜಾಸ್ತಿ ಇದೆ. ಈಗ ತಾಯಿ ಜೊತೆಗೂ ಮಾಡಿಲ್ಲ ಅಂದ್ರೂ ಕೂಡ ನೀವು ಎಲ್ಲಿ ಕೆಲಸ ಮಾಡ್ತಿರಲ್ಲ ಆ ಕೆಲಸದಲ್ಲಿ ಎಲ್ಲರ ಹತ್ರ ಜಗಳ ಅಕ್ಕಪಕ್ಕದವ್ರ ಜೊತೆಗೆಲ್ಲ ಜಗಳ ಮಾಡೋದು, ಇದೇನು ಜಗಳಗಂಟಿ ಇವಳು ಅನ್ನೋ ಥರ ಎಲ್ಲರೂ ನಿಮ್ಮನ್ನ ಒಂದು ಸ್ವಲ್ಪ ಹಿಂಗೆ ನೀವು ಜಗಳಗಂಟಿ ಅಂತ ಮಾಡಿಡುವ ಸಾಧ್ಯತೆ ಇರ್ತದೆ. ಸೊ ಅದರಿಂದ ಸ್ವಲ್ಪ ಅದ್ರ ಬಗ್ಗೆ ಗಮನ ಹರಿಸಿ, ಸಿಟ್ಟುಗಳು ಬರ್ದರಂಗೆ ಸ್ವಲ್ಪ ನೋಡ್ಕೊಳ್ಳಿ. ಒಳ್ಳೇದಾಗಲಿ. ನಿಮಗೆ ತುಂಬ ಯಾರಿಂದ ಸಹಾಯ ಆಗ್ಬೇಕಲ್ವಾ, ಅವ್ರ ಹತ್ರ ಕೂಡ ಜಗಳ ಮಾಡ್ಬಿಡ್ತೀರಾ ನೀವು, ಕಂಟ್ರೋಲ್ ಆಗಲ್ಲ ನಿಮ್ಮ ಕೈನಲ್ಲಿ. ಸೊ ಅದಕ್ಕೆ ನೀವು ಮುಂಚೆನೇ ಈ ವಿಚಾರ ತಿಳ್ಕೊಂಬಿಟ್ರೆ ಕಂಟ್ರೋಲ್ ಆಗತ್ತೆ. ಸೊ ಅದಕ್ಕೋಸ್ಕರ ವಿಶೇಷ ಪರಿಹಾರವನ್ನು ಮಾಡ್ತಾ ಇದ್ದೇನೆ, ನಾವು ವಿಡಿಯೋ ಎಂಡಲ್ಲಿ ತಿಳಿಸ್ತೇನೆ ಅದ್ರ ಬಗ್ಗೆ. ಯಾವುದೇ ರೀತಿಯಾದಂಥ ಮಾಟಮಂತ್ರ, ದೃಷ್ಟಿದೋಷ, ಶತ್ರುಬಾಧೆ ಏನೇ ಇದ್ರೂ ಪರಿಹಾರವಾಗಬೇಕು. ವಿಡಿಯೋ ಎಂಡ್ ತನಕ ನೋಡಿ, ನಿಮಗೆ ಗೊತ್ತಾಗತ್ತೆ. ನೆಕ್ಸ್ಟ್ ಮೂರನೇ ಪ್ರಮುಖವಾದಂಥ ವಿಚಾರ ಕುಂಭರಾಶಿಯ ಸ್ತ್ರೀಯರಿಗೆ ಈ ಒಂದು ಜುಲೈ ತಿಂಗಳಿಗೋಸ್ಕರ ಏನಪ್ಪಾ ಅಂತಂದ್ರೆ, ವಿವಾಹದ ವಿಚಾರದಲ್ಲಿ ಪ್ರಯತ್ನ ಮಾಡ್ತಾ ಇರ್ತಕ್ಕಂತಹ ಸ್ತ್ರೀಯರಿಗೆ, ಅಂದ್ರೆ ಅವಿವಾಹಿತ ಕುಂಭರಾಶಿಯ ಸ್ತ್ರೀಯರು ವಿವಾಹಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀರಾ ಅಂತ ಆದ್ರೆ, ಇದು ಆಕ್ಚುಲಿ ಏನು ಆಷಾಢ ಮಾಸ ಇತ್ಯಾದಿಗಳೆಲ್ಲ ಜುಲೈನಲ್ಲಿ ಯಾರು ಪ್ರಯತ್ನನೇ ಮಾಡಲ್ಲ ಅಂತ. ಬಟ್ ನಾನು ಮದುವೆ ಆಗ್ಬೇಡಿ, ಪ್ರಯತ್ನನೂ ಮಾಡಬಾರ್ದು ಅಂತ ಏನು ಇಲ್ಲಿ ಇಲ್ಲ, ಮಾಡಬಹುದು ಆ್ಯಕ್ಚುಲಿ. ಸೊ ಪ್ರಯತ್ನ ಮಾಡ್ರೆ ವಿವಾಹದ ವಿಚಾರದಲ್ಲಿ ಸ್ವಲ್ಪ ಅನುಕೂಲ ಆಗ್ಬಿಡತ್ತೆ, ಆಯ್ತಲ್ವಾ? ಅದರಲ್ಲೂ ಸೆಕೆಂಡ್ ಮ್ಯಾರೇಜಿಗೆ ಟ್ರೈ ಮಾಡ್ತಾ ಇರ್ತಕ್ಕಂಥ ಸ್ತ್ರೀಯರಿಗೂ ಸಹ ತುಂಬ ಅನುಕೂಲ ಆಗತ್ತೆ. ಇನ್ನೂ ಒಂದು ಹೇಳ್ತೇನೆ, ಕೆಲವರು ಸ್ತ್ರೀಯರು ಬಿಸ್ನೆಸ್ ಮಾಡಲಿಕ್ಕೆ ಯಾರೊಬ್ರು ಪಾರ್ಟ್ನರ್ ಸಿಕ್ಕರೆ ಚೆನ್ನಾಗಿ ಬಿಸ್ನೆಸ್ ಮಾಡ್ಬೋದು, ಇನ್ನು ಯಾರೊಬ್ರು ಇನ್ನೊಬ್ರು ಇನ್ವೆಸ್ಟರ್ ಸಿಕ್ಕಿದ್ರೆ ನಾನು ಒಂದು ಬೊಟಿಕ್ ಹಾಕ್ಬೋದು, ಇನ್ನೊಬ್ರು ಇನ್ವೆಸ್ಟರ್ ಸಿಕ್ಕಿದ್ರೆ ನಾನೊಂದು ಏನೋ ಒಂದು ಅಂಗಡಿ ಮತ್ತೊಂದು ಅಂಗಡಿ ಹಾಕ್ಬೋದು. ಬಿಸ್ನೆಸ್ ಯಾವುದೇ ರೀತಿಯ ಬಿಸ್ನೆಸ್ ಇರ್ಬೋದು, ಸ್ತ್ರೀಯರು ಮಾಡುವ ಯಾವುದೇ ರೀತಿಯ ಬಿಸ್ನೆಸ್ ಇರಬಹುದು. ಪಾರ್ಟ್ನರ್ ಬೇಕು ನಿಮಗೆ, ಇನ್ವೆಸ್ಟರ್ ಬೇಕು ಅಂತ ಆದರೆ ಸಾಮಾನ್ಯವಾಗಿ ಪಾರ್ಟ್ನರ್ಶಿಪ್ ಬಿಸ್ನೆಸ್ಸು ಕುಂಭರಾಶಿಗೆ ಕೂಡ ಬರಲ್ಲ. ಬಟ್ ಅನಿವಾರ್ಯ ನಿಮಗೆ ಬೇಕೇ ಬೇಕು, ಹೆಂಗಿದ್ರು ನಾನು ಅದನ್ನು ಸುಧಾರಿಸ್ಕೊಳ್ತೀನಿ ಅಂತ ಆದರೆ ಈ ತಿಂಗಳು ಟ್ರೈ ಮಾಡಿದ್ರೆ ಸಿಗುತ್ತೆ. ವಿವಾಹದ ವಿಚಾರದಲ್ಲೂ ಅನುಕೂಲ ಆಗುತ್ತೆ. ಆಮೇಲೆ ದೂರ ಪ್ರಯಾಣ, ಜಾಬ್ನಲ್ಲೇ ಟ್ರಾನ್ಸ್ಫರ್ ಬಯಸ್ತಾ ಇರ್ತಕ್ಕಂತಹ ಸ್ತ್ರೀಯರಿಗೂ ಸಹ ಅವಕಾಶಗಳಿರ್ತವೆ ಈ ತಿಂಗಳಲ್ಲಿ. ಸ್ವಲ್ಪ ಎಂಡ್ ಪಾಯಿಂಟಿಗೆ ಹೋಗ್ಬೇಕಷ್ಟೇ, ಖಂಡಿತವಾಗಿ ಇರ್ತದೆ. ನಿಮ್ಮ ಪ್ರಪೋಸಲ್ಸ್ ಇರ್ತಾವಲ್ಲ, ನಿಮ್ಮ ಬಾಸ್ ಮುಂದೆ ತೊಗೊಂಡೋಗಿ ನೀವು ಇರ್ತೀರಲ್ಲ, ಆ ಪ್ರಪೋಸಲ್ಸ್ಗಳಿಗೆಲ್ಲ ಗ್ರೀನ್ ಸಿಗ್ನಲ್ ಸಿಗುತ್ತೆ ಈ ತಿಂಗಳಲ್ಲಿ, ಜುಲೈ ತಿಂಗಳಲ್ಲಿ. ಸೊ ಅದೊಂದು ಸ್ವಲ್ಪ ನಿಮಗೆ ನೆಮ್ಮದಿ ಕೊಡುತ್ತೆ. ಒಳ್ಳೇದಾಗಲಿ. ನೆಕ್ಸ್ಟ್ ನಾಲ್ಕನೇ ಪ್ರಮುಖವಾದಂತಹ ವಿಚಾರ ಸ್ತ್ರೀಯರಿಗೆ, ಕುಂಭರಾಶಿಯ ಸ್ತ್ರೀಯರಿಗೆ ಜುಲೈ ತಿಂಗಳಿಗೋಸ್ಕರ ಏನಪ್ಪಾ ಅಂತಂದ್ರೆ, 19ನೇ ತಾರೀಕಿನ ನಂತರ ಬಹಳಷ್ಟು ಕೆಲಸಗಳನ್ನ ನೀವು ಬರೇ ಮಾತಾಡೋ ಮಾತಲ್ಲೇ ಗೆದ್ಕೊಂಬಂದ್ಬಿಡ್ತೀರಾ. ಬಹಳಷ್ಟು ಜನರ ಮನಸ್ಸನ್ನ ಮಾತಾಡಿ ಗೆಲ್ತೀರಾ.
ಬಹಳಷ್ಟು ವಿಚಾರಗಳನ್ನು, ವ್ಯವಹಾರಗಳನ್ನು ನೀವು ಹೋಗಿ ಕೂತು ಮಾತಾಡಿ ಸಕ್ಸಸ್ ಮಾಡ್ಕೊಂಡು ಬಂದ್ಬಿಡ್ತೀರಾ. ಸೊ ನಿಮ್ಮ ಮಾತಿಗೆ ತುಂಬ ಶಕ್ತಿ ಸಿಗ್ತದೆ. ತುಂಬ ನಗನಗ್ತಾ ಆಕರ್ಷಣೀಯವಾಗಿ ಮಾತಾಡಿ ಒಂದು ಸ್ವಲ್ಪ ಕೆಲಸಗಳು ಮಾಡಿಸ್ಕೊಂಡು ಬಂದ್ಬಿಡ್ತೀರ. ಕೈ ಹಾಕಿದ ಕೆಲಸಗಳೆಲ್ಲ ಬರೇ ಮಾತಾಡ್ಕೊಂಡು ಯಶಸ್ವಿ ಮಾಡ್ಕೊಂಡು ಬಂದ್ಬಿಡ್ತೀರ. ಆರೋಗ್ಯದ ವಿಚಾರವಾಗಿಯೂ ಸಹ ನಿಮಗೆ ಸ್ವಲ್ಪ ಪೀರಿಯಡ್ಸ್ ಪ್ರಾಬ್ಲಮ್ ಬಗ್ಗೆ ಸ್ವಲ್ಪ ಗಮನ ಹರಿಸ್ಕೊಳ್ಳಿ. ಒಂದು ಮೂರನೇ ವಾರದ ನಂತರ ಪೀರಿಯಡ್ಸ್ ಆಗ್ತಕ್ಕಂಥವರಿಗೆಲ್ಲ ಸ್ವಲ್ಪ ಪೀರಿಯಡ್ಸ್ ವಿಚಾರದಲ್ಲಿ ಹೆಚ್ಚು ಕಡಿಮೆ ಆಗ್ಬೋದು. ಬಟ್ ಅದನ್ನು ಹೊರತುಪಡಿಸಿದ್ರೆ ಆರೋಗ್ಯದ ವಿಚಾರದಲ್ಲೂ ಸಹ ಬಹಳಷ್ಟು ಈ ಸುಧಾರಣೆ ಅನ್ನತಕ್ಕಂಥದ್ದು ಕಾಣಬಹುದಾಗಿರ್ತದೆ ನೀವು. ಸೊ ಅದು ನಿಮಗೆ ಈ ಮಾತು ಪ್ರಧಾನವಾಗಿ ಬಹಳ ಚೆನ್ನಾಗಿರುತ್ತೆ. ಸೊ ದಯವಿಟ್ಟು ಹೇಳ್ತೀನಿ, ಗಂಟ್ಲು ನೋವು ಬರ್ದಂಗೆ ಮಾತಾಡ್ಲಿಕ್ಕೆ ಏನೂ ತೊಂದರೆ ಆಗ್ಬಾರ್ದು ನಿಮಗೆ, ಅಷ್ಟು ಚೆನ್ನಾಗಿ ಇಟ್ಕೋಬೇಕು ನೀವು. ನಿಮಗೆ ಗೊತ್ತಾಗುತ್ತೆ, ಕೋಲ್ಡ್ ವಾಟರ್ ಕುಡಿದ್ಬಿಟ್ರೆ ನಮ್ಗೆ ಗಂಟ್ಲು ಕೆಟ್ಟೋಗ್ಬಿಡುತ್ತೆ, ಆಮೇಲೆ ಮಾತಾಡೋಕ್ಕಾಗಲ್ಲ ಅಂದ್ರೆ ದಯವಿಟ್ಟು ಕೋಲ್ಡ್ ವಾಟರ್ ಬಿಟ್ಟೇ ಬಿಡಿ, ಕುಡಿಲೇಬೇಡಿ ನೀವು. ಐಸ್ ಕ್ರೀಮ್ ತಿಂದ್ಬಿಟ್ರೆ ಅಥವಾ ಏನಾದ್ರು ತಿಂದ್ಬಿಟ್ರೆ ಗಂಟ್ಲು ಕೆಟ್ಟೋಗುತ್ತೆ. ಗಂಟ್ಲು ಕೆಡುವಂಥ ಯಾವುದೇ ಕೆಲಸ ಮಾಡ್ಕೋಬೇಡಿ. ನಿಮ್ಮ ಮಾತಿಗೆ ಬಹಳ ಪ್ರಾಮುಖ್ಯತೆ ಇದೆ. ನೀವು ಮಾತಾಡೇ ಕೆಲಸ ಮಾಡಿಸ್ಕೊಂಡು ಬರುವ ತಾಕತ್ತು ತುಂಬ ಚೆನ್ನಾಗಿದೆ ನಿಮಗೆ. ದಯವಿಟ್ಟು ಇದ್ರ ಬಗ್ಗೆ ಗಮನ ಹರಿಸಿ, ಒಳ್ಳೇದಾಗಲಿ. ನೆಕ್ಸ್ಟ್ ಐದನೇ ಪ್ರಮುಖವಾದಂತಹ ವಿಚಾರ ಕುಂಭರಾಶಿಗೆ ಸ್ತ್ರೀಯರಿಗೆ ಜುಲೈ ತಿಂಗಳಿಗೋಸ್ಕರ ಏನಪ್ಪಾ ಅಂತಂದ್ರೆ, ಈ ದೃಷ್ಟಿದೋಷ, ಮಾಟಮಂತ್ರ, ಶತ್ರುಬಾಧೆ ಇದನ್ನೆಲ್ಲ ಎದುರಿಸುವಂತಹ ಒಂದು ಶಕ್ತಿ ನಿಮಗೆ ಜುಲೈ ತಿಂಗಳ ಸ್ವಲ್ಪ ಅತ್ಯಧಿಕವಾಗಿ ಸಿಗಲಿದೆ. ನಿಮಗಂತರ ನಿಮ್ಮ ಮನೆಯವ್ರನ್ನೆಲ್ಲ ಕಾಪಾಡುವ ಶಕ್ತಿ ನಿಮಗಿರ್ತದೆ. ಅಂದ್ರೆ ಅಷ್ಟು ಶಕ್ತಿ ನಿಮಗೆ ಸಿಗ್ತದೆ. ಅಷ್ಟು ಪಾಸಿಟಿವ್ ಎನರ್ಜಿ ತುಂಬ ಚೆನ್ನಾಗಿ ಸಿಗುತ್ತೆ ನಿಮಗೆ. ಸ್ವಲ್ಪ ದೇವತಾರಾಧನೆ ಅವಶ್ಯಕತೆ ಇರ್ತದೆ ಅಷ್ಟೇ. ಬಟ್ ನೀವು ಒಂದು ಸ್ವಲ್ಪ ಮನೇಲಿ ಕುತ್ಕೊಂಡು ಪ್ರತಿದಿನ ವಿಷ್ಣು ಸಹಸ್ರನಾಮ, ಲಲಿತಾ ಸಹಸ್ರನಾಮ ಓದ್ಬಿಟ್ರು ನಿಮಗೆ ಪವರ್ ತುಂಬ ಚೆನ್ನಾಗಿ ಬಂದ್ಬಿಡುತ್ತೆ. ಅಂದರೆ ಆ ಗ್ರಹಗಳ ಸ್ಥಿತಿ ಅಷ್ಟು ಚೆನ್ನಾಗಿದೆ, ಅಷ್ಟು ಚೆನ್ನಾಗಿ ಅನುಕೂಲಕರವಾಗಿದೆ. ಅದನ್ನು ಬಳಸ್ಕೊಳ್ಬೇಕು ನೀವು, ಆಯ್ತಲ್ವಾ? ಅದು ಜುಲೈ ತಿಂಗಳಲ್ಲೇ, ಅದು ಈ ಜುಲೈ ತಿಂಗಳ ಅಮಾವಾಸ್ಯೆ, ಈ ತಿಂಗಳಲ್ಲಿ ಬರುವ ಅಮಾವಾಸ್ಯೆ, ಈ ಜುಲೈ ತಿಂಗಳೇ ನಿಮಗೆ ತುಂಬ ಪವರ್ಫುಲ್ ಆಗಿರ್ತಕ್ಕಂಥದ್ದು. ಎಷ್ಟು ಚೆನ್ನಾಗಿ ಬಳಸ್ಕೋಬೇಕು ಅಂತ. ಇದರಲ್ಲಿ ಕೆಲವಿಷ್ಟು ಗ್ರಹ ಸ್ಥಿತಿಗಳಿಂದಾಗಿ ಬಂಗಾರ ಅಡ ಇಡಂಗಾಗೋಯ್ತು, ಯಾವುದೋ ಗ್ರಹಚಾರವಶಾತ್ ಅದನ್ನು ಬಿಡಿಸ್ಕೊಳಕ್ಕಾಗ್ತಾ ಇಲ್ಲ, ಯಾವುದೋ ಗ್ರಹಚಾರವಶಾತ್ ಬಂಗಾರದ ಸಮಸ್ಯೆ ಆಗೋಯ್ತು ಅಂದ್ರೂ ಅದನ್ನು ಸರಿ ಮಾಡ್ಕೊಳ್ಳೋಕ್ಕೆ ತುಂಬ ಅನುಕೂಲ. ನಿಮ್ಮ ಬಂಗಾರಗಳನ್ನ ಬಿಡಿಸ್ಕೊಂಡು ಬರೋಕ್ಕೆ, ಹೊಸ ಬಂಗಾರ ಖರೀದಿ ಮಾಡೋಕ್ಕೆ ಎಲ್ಲದಕ್ಕೂ ಪ್ರಯತ್ನ ಮಾಡಿ ಈ ತಿಂಗಳಲ್ಲಿ ತುಂಬ ಅನುಕೂಲ ಆಗುತ್ತೆ. ಅದಕ್ಕೆ ವಿಶೇಷವಾದ ಪರಿಹಾರವನ್ನು ನಾವು ಮಾಡ್ತಾ ಇದ್ದೇವೆ. ವಿಶೇಷ ಪರಿಹಾರ ಏನಪ್ಪಾ ಅಂದರೆ, ಈ ಜುಲೈ ತಿಂಗಳ ಸಮಸ್ಯೆಗಳ ಪರಿಹಾರ ಅಂತ ಅಲ್ಲ, ಸಾಮಾನ್ಯವಾಗಿ ನಿಮ್ಮ ಸ್ತ್ರೀಯರ ಎಲ್ಲ ರೀತಿಯ ಸಮಸ್ಯೆಗಳಿಗೆ ಒಂದು ವಿಶೇಷವಾದ ಪರಿಹಾರ ರೆಡಿ ಮಾಡ್ಕೊಂಡು ಬಂದಿದ್ದೀನಿ. ಇದು ಬರೀ ಜುಲೈ ಅಂತಲ್ಲ, ಮುಂದಕ್ಕೂ ಬರ್ತದೆ. ವಿಶೇಷವಾದ ಪರಿಹಾರ ಜುಲೈ 5ನೇ ತಾರೀಕು. ಜುಲೈ 5ನೇ ತಾರೀಕು ಶುಕ್ರವಾರ ಅಮಾವಾಸ್ಯೆ ಬಂದಿದೆ. ಸೊ ಶುಕ್ರವಾರ ಅಮಾವಾಸ್ಯೆ ಬಹಳ ವಿಶೇಷ. ಸೋಮವಾರ ಹಾಗೂ ಶುಕ್ರವಾರ. ಸೋಮವಾರ ಬಂದಾಗ ಅಮಾ ಸೋಮವತಿ ಅಂತ ಕರಿತೀವಿ. ಶುಕ್ರವಾರ ಅಮಾವಾಸ್ಯೆ ಅಂದರೆ ಬಹಳ ಪವರ್ಫುಲ್ ಆಗಿರ್ತಕ್ಕಂಥ ಒಂದು ದೇವಿ ಆರಾಧನೆ ಮಾಡಲಿಕ್ಕೆ ಪವರ್ಫುಲ್ ಆಗಿರ್ತಕ್ಕಂಥ ದಿವಸ. ಸೊ ಅವತ್ತಿನ ದಿವಸ ನಾವು ಬಹಳ ವಿಶೇಷವಾಗಿ ಶತ್ರು ನಿಗ್ರಹ ಬಗಳಾಮುಖಿ ಹೋಮವನ್ನು ಮಾಡ್ತಾ ಇದ್ದೇವೆ.
ಬಹಳ ವಿಭಿನ್ನವಾದಂತಹದ್ದು, ಆ ಶತ್ರು ಮನಸ್ಥಿತಿಯನ್ನೇ ಬದಲಾಯಿಸ್ತಕ್ಕಂಥದ್ದು. ಅಂದರೆ ನಿಮ್ಮ ಶತ್ರುಗಳೇನಿರ್ತಾರೆ, ನಿಮಗೆ ತೊಂದರೆ ಕೊಡಬೇಕು ಅಂದ್ಕೊಂಡಿರ್ತಾರೆ, ಮಾಟ ಮಂತ್ರ, ದೃಷ್ಟಿದೋಷ, ಏನೇ ನಿಮಗೆ ಬೆನ್ನಿಗೆ ಚೂರಿ, ಏನು ಬೇಕಾದ್ರೆ ಸಮಸ್ಯೆ ಕೊಡುವಂಥ ಶತ್ರುಗಳಿರ್ತಾರಲ್ಲ, ಸೊ ಅವರ ಮನಸ್ಸನ್ನೇ ಬದಲಾಯಿಸ್ತಕ್ಕಂಥ ಶಕ್ತಿ, ಕಟ್ಟಿ ಹಾಕ್ತಕ್ಕಂಥದ್ದು, ಶತ್ರುಗಳ ಕೈ ಕಟ್ಟಿ ಹಾಕ್ತಕ್ಕಂಥ, ಮನಸ್ಸನ್ನು ಕಟ್ಟಿ ಹಾಕ್ತಕ್ಕಂಥ ಒಂದು ಅದ್ಭುತ ಶಕ್ತಿ ಇರುವಂಥದ್ದು ಬಗಳಾಮುಖಿ ದೇವಿ. ಆ ಶತ್ರು ನಿಗ್ರಹ ಬಗಳಾಮುಖಿ ಅಮ್ಮನವರ ಒಂದು ವಿಶೇಷ ಹೋಮವನ್ನು ಮಾಡ್ತೇವೆ. ಶತ್ರು ನಿಗ್ರಹ ಬಗಳಾಮುಖಿ ಅಮ್ಮನವರ ವಿಶೇಷ ಹೋಮವನ್ನು ಮಾಡಿ ಒಂದು ವಿಶೇಷವಾದಂತಹ ಅಷ್ಟಧಾತು ಅಷ್ಟದಿಗ್ಬಂಧನ ರಕ್ಷಾ ಕವಚವನ್ನು ಕೊಡ್ತಾ ಇದ್ದೇವೆ. ಈ ರಕ್ಷಾ ಕವಚ ನಿಮಗೆ ಈ ಥರ ಒಂದು ಬಾಕ್ಸ್ನಲ್ಲಿ ಹಾಕಿ ಕೊಡ್ತೇವೆ. ಈ ಅಷ್ಟಧಾತು ಅಷ್ಟದಿಗ್ಬಂಧನ ರಕ್ಷಾ ಕವಚ ಏನಿದೆಯಲ್ಲ, ಇದು ನೀವೆಲ್ಲರೂ ಸಹ ಸ್ತ್ರೀಯರು ನಿಮ್ಮ ಪರ್ಸ್ನಲ್ಲಿ ಇಟ್ಕೊಳ್ಳಿ ಯಾವಾಗಲೂ ಸಹ, ಗೊತ್ತಲ್ವಾ? ಅದು ನಿಮಗೆ ತುಂಬ ಅನುಕೂಲ ಆಗುತ್ತೆ. ನಿಮ್ಮ ಪೀರಿಯಡ್ಸ್ 3 ಡೇಸ್ ಮಾತ್ರ ಬೇಡ. ಈಗ ನಾಳೆ ಇವತ್ತು ಪೀರಿಯಡ್ಸ್ ಆಗ್ಬಿಡ್ಬೋದು, ನಾಳೆ ಪೀರಿಯಡ್ಸ್ ಆಗ್ಬಿಡ್ಬೋದು ಅಂತ ಅನುಮಾನ ಇದ್ದರೆ ದೇವ್ರ ಮನೇಲಿ ಇಟ್ಬಿಡಿ. ಅದನ್ನು ಹೊರತುಪಡಿಸಿ ಬೇರೆ ಎಲ್ಲ ನಿಮ್ಮ ಹ್ಯಾಂಡ್ ಬ್ಯಾಗ್, ಉದ್ದ ಹ್ಯಾಂಡ್ ಬ್ಯಾಗ್ ಪರ್ಸ್ ಇಟ್ಕೊಂಡಿರ್ತೀರಲ್ಲ, ಅದ್ರಲ್ಲೇ ಇಟ್ಕೊಂಡಿರಿ. ಫಾರ್ ಸಪೋಸ್ ಅಲ್ಲಿ ಇಟ್ಕೊಳಕ್ಕೆ ಆಗದೆ ಇರತಕ್ಕಂಥವ್ರು, ಕ್ಯಾರಿ ಮಾಡೋಕೆ ಆಗದೆ ಇರತಕ್ಕಂಥವ್ರು ದೇವ್ರ ಮನೇಲಿ ಇಟ್ಕೊಂಡು ಪೂಜೆ ಮಾಡಬಹುದು. ಅಷ್ಟಧಾತು ಅಷ್ಟದಿಗ್ಬಂಧನ ಒಂದು ರಕ್ಷಾ ಕವಚ ಇದು ನಿಮಗೆ ಬಹಳ ಪವರ್ಫುಲ್ ಆಗಿರತಕ್ಕಂಥದ್ದು. ಇದರಲ್ಲಿ ನಾವು ಶತ್ರುನಿಗ್ರಹ ಬಗಳಾಮುಖಿ ಹೋಮದಲ್ಲಿ ಇದನ್ನು ಎನರ್ಜೈಸ್ ಮಾಡ್ತೇವೆ. ಅಷ್ಟೇ ಅಲ್ಲ, ಬಂಗಾರದ ವಿಚಾರ ನಾನು ವಿಡಿಯೋದಲ್ಲಿ ಸಹ ನಿಮ್ಗೆ ಹೇಳಿದ್ದೇನೆ. ಅಡಮಾನ ಇಟ್ಬಿಟ್ಟಿದ್ದೀರಾ, ಬಂಗಾರ ಬಿಡಿಸ್ಕೊಳಕ್ಕಾಗ್ತಾ ಇಲ್ಲ, ಅಥವಾ ಅನಿವಾರ್ಯವಾಗಿ ಬಂಗಾರ ಅಡ ಇಡಬೇಕಾದ ಪರಿಸ್ಥಿತಿ ಬರ್ತಾ ಇದೆ, ಅಥವಾ ಬಂಗಾರ ಇದೆ ಸಾಕಾಗ್ತಾ ಇಲ್ಲ, ಯಾವುದೋ ಮದುವೆ ಇದೆ, ಫಂಕ್ಷನ್ ಇದೆ, ಬಂಗಾರ ಖರೀದಿ ಮಾಡುವ ಯೋಗ ಬೇಕು ಇನ್ನುವೇ, ಬಂಗಾರ ಕಳೆದೋಗಿದೆ ಸಿಗಬೇಕು, ಅಥವಾ ಈ ಬಂಗಾರದ ವಿಚಾರವಾಗಿ ಬಹಳಷ್ಟು ಚಿಂತೆ ಇರ್ತದೆ ಸ್ತ್ರೀಯರಿಗೆ. ಸೊ ನಿಮ್ಮ ಎಲ್ಲ ಬಂಗಾರದ ಸಂಬಂಧಿತವಾದ ಚಿಂತೆಗಳ ಪರಿಹಾರಕ್ಕೆ ಸ್ವರ್ಣಾಕರ್ಷಣ ಭೈರವ ಹೋಮ ಅಂತ ಒಂದು ಬಹಳ ವಿಶೇಷವಾದ ನಿಗೂಢವಾದ ಹೋಮ, ಸ್ವರ್ಣಾಕರ್ಷಣ ಭೈರವ ಹೋಮ. ಈ ಹಿಂದೆ ನಾವು ಮಾಡಿದಾಗ ಒಂದೆರಡು ಬಾರಿ ಮಾಡಿದಾಗ ಬಹಳಷ್ಟು ಜನ ನಮಗೆ ಒಳ್ಳೆ ಪಾಸಿಟಿವ್ ಇದು ಕೊಟ್ಟಿದ್ದಾರೆ. ಗುರುಳೇ, ನಮ್ಮ ಬಂಗಾರದ ಸಮಸ್ಯೆ ಪರಿಹಾರ ಆಗಿದೆ ಗುರುಳೇ, ಸ್ವರ್ಣಾಕರ್ಷಣ ಭೈರವ ಹೋಮದ ಭಸ್ಮಧಾರಣೆ ಇತ್ಯಾದಿಗಳಿಂದ ಅಂತ. ಸೊ ನಮ್ಮ ಈ ಒಂದು ಅಷ್ಟಧಾತು ಅಷ್ಟದಿಗ್ಬಂಧನ ಒಂದು ರಕ್ಷಾ ಕವಚದಲ್ಲಿ ನಾವು ಸ್ವರ್ಣಾಕರ್ಷಣ ಭೈರವ ಹೋಮದಲ್ಲಿ ಇದು ಎನರ್ಜೈಸ್ ಮಾಡಿರ್ತೇವೆ. ಸೊ ಇದು ಇಟ್ಕೊಂಡಾಗ ನಿಮ್ಮ ಜೊತೆಗೆ ಮನೇಲಿ ದೇವ್ರ ಮನೇಲೇ ಇಟ್ಕೊಂಡಿರಿ ಅಥವಾ ನಿಮ್ಮ ಪರ್ಸಲ್ಲೇ ಇಟ್ಕೊಂಡಿರಿ, ಯಾವುದೇ ಆಗಿರಲಿ, ಸೈಡ್ ಬ್ಯಾಗಲ್ಲಿ ಎಲ್ಲರೂ ಬೇಕಾದ್ರೆ ಇಟ್ಕೊಂಡಿರಿ, ಅದ್ರ ಯಾವುದೇ ಆಗಿರಲಿ, ಇದು ನಿಮಗೆ ಬಂಗಾರದ ವಿಚಾರದಲ್ಲೂ ನಿಮ್ಗೆ ಅನುಕೂಲ ಮಾಡಿಕೊಡುತ್ತೆ. ಫಾರ್ ಸಪೋಸ್ ನಿಮ್ಮ ಹತ್ರ ಇರೋ ಬಂಗಾರದ ಮೇಲೆ ಎಲ್ಲರದ್ದು ದೃಷ್ಟಿ ಬಿದ್ದು ಕೂಡ ಆ ದೃಷ್ಟಿ ದೋಷವೂ ಪರಿಹಾರ ಮಾಡಿಕೊಡುತ್ತೆ. ಯಾವುದೋ ಸರ್ ಒಂದು ಯಾವುದೋ ಒಂದು ಉಂಗುರ ಚೈನ್ ಹಾಕೊಂಡ್ರೆ ದೃಷ್ಟಿ ಆಗ್ಬಿಡುತ್ತೆ ಗುರುಗಳೇ ಅಂದರೆ ಅದು ಪರಿಹಾರ ಮಾಡಿಕೊಡುತ್ತೆ. ಬಂಗಾರ ಅಡ ಇಟ್ಬಿಟ್ಟಿದ್ದೀನಿ, ಬಿಡಿಸ್ಕೊಳ್ಳಿಕ್ಕೆ ಅನುಕೂಲ ಆಗ್ಬೇಕಂದ್ರೆ ಸ್ವರ್ಣಾಕರ್ಷಣ ಭೈರವ ಎನರ್ಜೈಸ್ ಆಗುತ್ತಲ್ಲ, ಅದಷ್ಟು ನಿಮ್ಗೆ ಬೇಗ ಆ ಬಂಗಾರ ಬಿಡಿಸ್ಕೊಳ್ಳೋ ರೀತಿಯಲ್ಲಿ ದೈವಾನುಗ್ರಹ ಆಗಲಿ ಅಂತ ನೋಡ್ಕೋತೆ.
ಇದ್ರ ಜೊತೆಗೆ ಆರೋಗ್ಯ ಬಾಧೆಗಳು, ಯಾವುದೇ ವಿಧದ ಆರೋಗ್ಯ ಬಾಧೆಗಳಿದ್ರೂ ಪರಿಹಾರವಾಗಬೇಕು. ಯಾಕೆಂದರೆ ಈ ಪೀರಿಯಡ್ಸ್ ಪ್ರಾಬ್ಲಮ್ ಇರಬಹುದು, ಅಥವಾ ಬೇರೆ ಬೇರೆ ರೀತಿಯಾದಂಥ ಆರೋಗ್ಯ ವಿಶೇಷ ಸ್ತ್ರೀಯರಿಗೆ ಆರೋಗ್ಯ ಬಾಧೆ ಇರುತ್ತೆ. ಸೊ ಅದರಿಂದ ಯಾವುದೇ ರೀತಿಯಾದ ಆರೋಗ್ಯ ಬಾಧೆ ಇರ್ಬೋದು, ಅದಕ್ಕೆ ಮೃತ್ಯುಂಜಯ ಹೋಮ ಬಹಳ ವಿಶೇಷ. ಈ ಬಾರಿ ನಾವೇನು ಮಾಡ್ತಾ ಇದ್ದೀವಿ ಅಂದರೆ ಬರೇ ಮೃತ್ಯುಂಜಯ ಅಲ್ಲ, ಅದರಲ್ಲೇ ವಿಭಿನ್ನವಾದ ಕಾಲ ಮೃತ್ಯುಂಜಯ ಶಾಂತಿ ಹೋಮ ಅಂತ ಒಂದು ವಿಶೇಷವಾದ ಹೋಮ ಇದೆ. ಆ ಕಾಲ ಮೃತ್ಯುಂಜಯ ಶಾಂತಿ ಹೋಮವನ್ನು ಮಾಡ್ತಾ ಇದ್ದೇವೆ. ಅಂದರೆ ಎಂಥ ದೊಡ್ಡ ಸಮಸ್ಯೆ ಇದ್ರೂ ಕೂಡ ಪರಿಹಾರವಾಗಬೇಕು. ಆರೋಗ್ಯ ಬಾಧೆ ಎಂತಹ ಎಂತಹ ದೊಡ್ಡ ಆರೋಗ್ಯ ಬಾಧೆ ಇದ್ರೂ ಸಹ ಅದು ಪರಿಹಾರವಾಗಬೇಕು ಅಂತ ನಾವು ಕಾಲಮೃತ್ಯುಂಜಯ ಶಾಂತಿ ಹೋಮವನ್ನು ಮಾಡ್ತಾ ಇದ್ದೇವೆ. ಇನ್ನು ಅವಿವಾಹಿತ ಸ್ತ್ರೀಯರು ನಿಮಗೆ ವಿವಾಹದ ವಿಚಾರದಲ್ಲಿ ತೊಂದರೆ ಆಗ್ತಾ ಇದ್ರೆ ಅದು ಪರಿಹಾರವಾಗಬೇಕು. ಅಥವಾ ಮದುವೆ ಆಗೋಗಿದೆ, ಗಂಡ ಹೆಂಡತಿ ಜಗಳ ಮನಸ್ತಾಪಗಳು, ನಿಮ್ಮ ಯಜಮಾನರ ಜೊತೆ ನಿಮಗೆ ಜಗಳ ಮನಸ್ತಾಪಗಳು ಪರಿಹಾರವಾಗಬೇಕು. ಅದಕ್ಕೆ ಸ್ವಯಂವರ ಪಾರ್ವತಿ ಹೋಮವನ್ನು ಮಾಡ್ತಾ ಇದ್ದೇವೆ. ಇನ್ನು ಗುರುದೋಷ ಇದ್ದರೆ ಗುರುಬಲ ಪ್ರಾಪ್ತಿಗೆ ಗುರು ಶಾಂತಿ ಹೋಮ, ಶನಿ ಪೀಡೆ ಪರಿಹಾರಕ್ಕೆ ಶನಿ ಶಾಂತಿ ಹೋಮ, ನವಗ್ರಹ ಶಾಂತಿ ಹೋಮ ಎಲ್ಲ ಮಾಡ್ತಾ ಇದ್ದೇವೆ. ಈ ಎಲ್ಲ ಹೋಮಗಳನ್ನು ಮಾಡಿ ವಿಶೇಷವಾಗಿ ಈ ಒಂದು ಅಷ್ಟಧಾತು ಅಷ್ಟ ದಿಗ್ಬಂಧನ ಮಹಾರಕ್ಷಾ ಕವಚವನ್ನು ನಿಮಗೆ ಕೊಡ್ತಾ ಇರ್ತಕ್ಕಂಥದ್ದು. ನೋಡಿ, ಸ್ವರ್ಣಾಕರ್ಷಣ ಭೈರವ ಹೋಮ, ಶತ್ರು ನಿಗ್ರಹ ಬಗಳಾಮುಖಿ ಹೋಮ, ಕಾಲಮೃತ್ಯುಂಜಯ ಶಾಂತಿ ಹೋಮ, ಸ್ವಯಂವರ ಪಾರ್ವತಿ ಹೋಮ, ಗುರು ಶಾಂತಿ ಶನಿ ಶಾಂತಿ ಸಹಿತ ಮಹಾನವಗ್ರಹ ಶಾಂತಿ ಹೋಮ, ಇಷ್ಟು ಹೋಮಗಳೆಲ್ಲ ಎನರ್ಜೈಸ್ ಮಾಡಿದಂಥ ಈ ವಿಶೇಷವಾದ ಅಷ್ಟಧಾತು ಅಷ್ಟದಿಗ್ಬಂಧನ ಮಹಾರಕ್ಷಾ ಕವಚವನ್ನ ನಿಮಗೆ ಕೊಡ್ತಾ ಇದ್ದೇವೆ. ಇದನ್ನು ನೀವು ಮತ್ತೆ ಪುನಃ ನೀವು ದೇವ್ರ ಮೇಲೆ ಇಟ್ಕೊಂಡು ನಿತ್ಯ ಪೂಜೆ ಮಾಡ್ಕೊಂಡು ಹೋದ್ರೂ ಆಗುತ್ತೆ. ಇಲ್ಲ ಈ ಥರ ನಾವು ಪ್ಯಾಕ್ ಮಾಡಿ ನಿಮಗೆ ಕೊಡ್ತಕ್ಕಂಥದ್ದಾದ್ರಿಂದ ಇದನ್ನು ನಿಮ್ಮ ಲೇಡೀಸ್ ನೀವು ನಿಮ್ಮ ಹ್ಯಾಂಡ್ ಬ್ಯಾಗಲ್ಲಿ ಹಾಕಿ ಇಟ್ಕೊಂಡ್ಬಿಟ್ರು ಪರವಾಗಿಲ್ಲ. ಆ ಪೀರಿಯಡ್ಸ್ ಇರೋ 3-4 ದಿವಸ ಮಾತ್ರ ಇದನ್ನು ದೇವ್ರ ಮೇಲೆ ಇಟ್ಬಿಡಿ, ಇದನ್ನ ಇಟ್ಕೊಬಿಡೋಕೆ ಹೋಗ್ಬಿಡಿ, ಪವರ್ ಡೌನ್ ಆಗ್ಬಿಡುತ್ತೆ ಅಂತ ಅನ್ನೋ ಒಂದೇ ಕಾರಣಕ್ಕಷ್ಟೇ. ಅದನ್ನ ಹೊರತುಪಡಿಸಿ ಮಿಕ್ಕೆಲ್ಲ ದಿನಗಳು ನಿಮ್ಮ ಜೊತೆಗೆ ಇಟ್ಕೋಬೋದು ನೀವು, ಆಯ್ತಲ್ವಾ? ಇದಕ್ಕೆ ನೀವು ದೇವ್ರ ಮನೇಲಿ ಇಟ್ಕೊಂಡ್ರೆ, ಇದಕ್ಕೆ ಕುಂಕುಮಾರ್ಚನೆ ಮಾಡ್ಕೊಂಡ್ರೆ, ಆ ಕುಂಕುಮ ಹಣೆಗೆ ಇಟ್ಕೊಂಡ್ರೆ ಇನ್ನೂ ಪವರ್ಫುಲ್. ಅಥವಾ ನಾವೇ ಕುಂಕುಮಾರ್ಚನೆ ಮಾಡಿ ಕುಂಕುಮ ಪ್ರಸಾದ ಕಳಿಸ್ಕೊಡ್ತೀವಲ್ಲ, ಆ ಎಲ್ಲ ಹೋಮಗಳ ಭಸ್ಮ, ಕುಂಕುಮಾರ್ಚನೆ, ಕುಂಕುಮ ಪ್ರಸಾದ ನಿಮ್ಮ ಹಣೆಯಲ್ಲಿ, ಹಾಗೂ ಪ್ರತಿಯೊಬ್ಬರು ಲೇಡೀಸು ವೈಯಕ್ತಿಕವಾಗಿ ನಿಮ್ಮ ಪರ್ಸ್ನಲ್ ಲೇಡೀಸ್ ಬ್ಯಾಗಲ್ಲಿ ಇದೊಂದು ಅಷ್ಟದಿಗ್ಬಂಧನ, ಅಷ್ಟಧಾತು ಅಷ್ಟದಿಗ್ಬಂಧನ ರಕ್ಷಾ ಕವಚವನ್ನ ನಿಮ್ಮ ಲೇಡೀಸ್ ಹ್ಯಾಂಡ್ ಬ್ಯಾಗಲ್ಲಿ ಇಟ್ಕೊಳ್ತಕ್ಕಂಥದ್ದು ಇನ್ನೂ ಬಹಳ ಪವರ್ಫುಲ್ ಆಗಿರತಕ್ಕಂಥದ್ದಾಗಿರುತ್ತೆ. ಸೊ ಖಂಡಿತವಾಗಿ ಒಳ್ಳೇದಾಗಲಿ. ಸಂಕಲ್ಪ ಸೇವೆಗೆ ಹೆಸರು ಕೊಟ್ಕೊಳ್ಳಿ. ಸ್ಕ್ರೀನ್ ಮೇಲೆ ಇರ್ತಕ್ಕಂಥ ನಂಬರ್ಗೆ ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ ಹಾಗೂ ನಿಮ್ಮ ವಿಳಾಸ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರ್ತಕ್ಕಂಥ ನಂಬರ್ಗೆ ಬೇಗ ವಾಟ್ಸಪ್ ಮಾಡ್ಕೊಳ್ಳಿ. ಜುಲೈ 5ನೇ ತಾರೀಕು ಶುಕ್ರವಾರ ಅಮಾವಾಸ್ಯೆ ದಿವಸ ಬೆಳಗ್ಗೆ ಲೈವಲ್ಲಿ ನಾನೇ ಖುದ್ದು ನಿಮ್ಮ ಹೆಸರು ಸಂಕಲ್ಪ ಮಾಡ್ತೇನೆ. ಎಲ್ಲ ಹೋಮಗಳನ್ನು ಲೈವ್ ನೋಡ್ತೀರಾ. ಹಾಗೂ ಪ್ರಸಾದ ಸ್ವರೂಪ ಎಲ್ಲ ಹೋಮಗಳ ಭಸ್ಮ, ಕುಂಕುಮಾರ್ಚನೆ, ಕುಂಕುಮ ಪ್ರಸಾದ, ಈ ಅಷ್ಟಧಾತು ಅಷ್ಟದಿಗ್ಬಂಧನ ಮಹಾರಕ್ಷಾ ಕವಚ ಇದನ್ನು ಎಲ್ಲದೂ ಸಹ ನಿಮಗೆ ಸ್ಪೀಡ್ ಪೋಸ್ಟ್ ಮೂಲಕ ನಿಮಗೆ ಕಳುಹಿಸಿಕೊಡುವ ವ್ಯವಸ್ಥೆಯನ್ನ ಮಾಡ್ತೇವೆ. ಒಳ್ಳೆಯದಾಗಲಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡ್ಲಿಕ್ಕೆ ಮರಿಬೇಡಿ. ವಾಟ್ಸಪ್, ಫೇಸ್ಬುಕ್, ಮೆಸೆಂಜರ್, ಟೆಲಿಗ್ರಾಮ್ ಎಲ್ಲ ಕಡೆ ಸಾಮಾಜಿಕ ಜಾಲತಾಣಗಳಲ್ಲಿ ವಿಡಿಯೋನ ಶೇರ್ ಮಾಡ್ಲಿಕ್ಕೆ ಮರಿಬೇಡಿ. ಫೇಸ್ಬುಕ್ಕಲ್ಲಿ ವಿಡಿಯೋ ನೋಡ್ತಾ ಇದ್ದೀರಾ ಅಂದರೆ ನಮ್ಮ ಪೇಜನ್ನ ಫಾಲೋ ಮಾಡೋಕ್ಕೆ ಮರಿಬೇಡಿ. ಯೂಟ್ಯೂಬಲ್ಲಿ ನೋಡ್ತಾ ಇದ್ದೀರಾ ಏನೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕೆ ಮರಿಬೇಡಿ. ಒಳ್ಳೆಯದಾಗಲಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಪುನಃ ಸಿಗ್ತೇನೆ. ಲೋಕಾ ಸಮಸ್ತ ಸುಖಿನೋ ಭವಂತು. ನಾರಾಯಣ ನಾರಾಯಣ ನಾರಾಯಣ.